ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಮ್ಮ ಗಡ್ಡೂರು ಮುದಿಗಿರಿ ಪಂಚಾಯಿತಿ ಕುಕ್ಕುರ್ದೊಡ್ಡಿ ಗ್ರಾಮದಲ್ಲಿ ಟಿ ಕುರುಬರಳ್ಳಿ ಚಿನ್ನಬಾಲೆಪಲ್ಲಿ ಟಿ ಕುರುಬರಳ್ಳಿ ಮತ್ತು ಚಿನ್ನಬಾಲೆಪಲ್ಲಿಯವರು ಶ್ರೀರಾಮನವಮಿಯ ಐದನೇ ದಿನ ಪೂಜೆಗೆ ಚನ್ನರಾಯ ಸ್ವಾಮಿ ದೇವಸ್ಥಾನದ ಹತ್ರ ಪೂಜೆಗೆ ನನ್ನನ್ನು ಆಹ್ವಾನಿಸಿದರು. ಅದೇ ಥರ ಇವತ್ತಿನ ದಿನ ಹನುಮಾನ್ ಜಯಂತಿ ಕೂಡ ಸಮಸ್ತ ನಾಡಿನ ಎಲ್ಲ ಜನತೆಗೆ ಹನುಮಾನ್ ಜಯಂತಿಯ ಶುಭಾಶಯಗಳು ಮತ್ತು ಈ ಭಾಗದ ಎಲ್ಲರಿಗೂ ಕೂಡ ಶ್ರೀರಾಮ ನವಮಿಯ ಶುಭಾಶಯಗಳು ಕೂಡ ಹೇಳುತ್ತಾ, ಆ ಶ್ರೀರಾಮನ, ಆ ಹನುಮನ ನಮ್ಮ ಅನ್ನದಾತರಾಗಿರುವ ರೈತ ಬಾಂಧವರೆಲ್ಲರಿಗೂ ಕೂಡ ಆ ದೇವರ ಆಶೀರ್ವಾದ ಕೃಪೆ ಇರಲಿ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳುತ್ತಾ, ಈಗ ತಾನೇ ನನಗೆ ಒಂದು ದೇವಸ್ಥಾನದ ಅಡಿಪಾಯವನ್ನು ತೋರಿಸಿದ್ದೀರಾ. ನಾನು ಈಗ ತಾನೇ ನೋಡಿದೆ. ಮುಂದಿನ ದಿನಗಳಲ್ಲಿ ಬಂದು ಆ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಕೂಡ ನಾನು ಸಹಾಯ ಮಾಡ್ತೀನಿ ಅಂತ ನಿಮ್ಮೂರವರ ಜನರ ಸಮ್ಮುಖದಲ್ಲಿ ಹೇಳ್ತಾ, ಮತ್ತು ನಮ್ಮ ಚಂದ್ರ ವಾಲ್ಮೀಕಿಯವರು ಸುಮಾರು ದಿವಸದಿಂದ ಈ ಊರಿಗೆ ಬರಬೇಕು ಅಂತ ಹೇಳ್ತಾ ಇದ್ರು. ಆ ದೇವರ ಕೃಪೆಯಿಂದ ಇವತ್ತು ಬಂದು ಆ ದೇವರ ಆಶೀರ್ವಾದ ಪಡೆದು ಒಳ್ಳೆ ಪೂಜೆಯನ್ನು ಕೂಡ ನನ್ನ ಹೆಸರಲ್ಲಿ ನೆರವೇರಿಸಿದ್ದೀರಾ. ತುಂಬಾ ಸಂತೋಷವಾಯಿತು. ನಿರಂತರವಾಗಿ ನಿಮ್ಮೆಲ್ಲರ ಜೊತೆ ಕೂಡ ನಾನು ಇರ್ತೀನಿ ಅಂತ ಹೇಳುತ್ತಾ, ನನ್ಗೆ ಈ ಅವಕಾಶವನ್ನು ಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.